ಸೋರೆಕಾಯಿನ ನಾವು ಬೇರೆ ಬೇರೆ ರೀತಿಯಲ್ಲಿ ಅಡುಗೆಯಲ್ಲಿ ಎಲ್ಲ ಯೂಸ್ ಮಾಡ್ತೀವಿ ಅಲ್ವಾ, ತುಂಬ ಜನಕ್ಕೆ ಇಷ್ಟ ಕೂಡ ಆಗತ್ತೆ. ಇದರಲ್ಲಿ ನೀರಿನ ಪ್ರಮಾಣ ತುಂಬಾ ಅಧಿಕವಾಗಿರೋದ್ರಿಂದ ಈ ಬೇಸಿಗೆಯಲ್ಲಿ ಅಂತೂ ಹೇಳಿ ಮಾಡಿಸಿದ ತರಕಾರಿ ಅಂತಲೇ ಹೇಳಬಹುದು ನಾವು. ಈ ಸೋರೆಕಾಯಿ ತಿನ್ನೋದ್ರಿಂದ ಬರೀ ಬೇಸಿಗೆಯಲ್ಲಿ ಅಷ್ಟೇ ಅಂತ ಅಲ್ಲ, ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸೋರೆಕಾಯಿನ ತಿನ್ನೋದ್ರಿಂದ ನಮಗೆ ಯಾವ್ಯಾವ ರೀತಿಯಲ್ಲಿ ಇದು ಹೆಲ್ಪ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಸೋರೆಕಾಯಿ ನಾವು ತಿನ್ನೋದ್ರಿಂದ ಯಾರಿಗೆ ತುಂಬ ಮಾನಸಿಕ ಒತ್ತಡ ಎಲ್ಲ ಇರುತ್ತೆ, ತುಂಬ ಸ್ಟ್ರೆಸ್ಸಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ಆ ಮಾನಸಿಕ ಒತ್ತಡದಿಂದ ಹೊರಗೆ ಬರೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ನಾವು ಅಡುಗೆಯಲ್ಲಾದರೂ ಬಳಸಬಹುದು, ಜ್ಯೂಸ್ ಥರ ಮಾಡಬಹುದು, ಬೇರೆ ಬೇರೆ ರೀತಿಯ ರೆಸಿಪಿಗಳನ್ನು ಕೂಡ ಮಾಡ್ಕೊಳ್ಬಹುದು. ಇನ್ನೊಂದು, ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಿದು. ಇದರಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಇರುತ್ತಲ್ಲ, ಸೊ ಇದರಿಂದಾಗಿ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಆಗೋದ್ರಿಂದ ನಮ್ಮ ಹೃದಯಕ್ಕೆ ತುಂಬಾನೇ ಒಳ್ಳೆಯದಿದು. ಇನ್ನೊಂದು, ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಒಂದು ಬೆಸ್ಟ್ ತರಕಾರಿ ಅಂತಲೇ ಹೇಳ್ಬೋದು. ಇದರಲ್ಲಿ ಐರನ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ, ಹಾಗೆಯೇ ಬೇರೆ ಬೇರೆ ರೀತಿಯ ವಿಟಮಿನ್ಸ್ಗಳು ಎಲ್ಲ ಕೂಡ ಸಿಗೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನೊಂದು, ನಿದ್ದೆಯ ಸಮಸ್ಯೆ ಇರೋರಿಗೆ ಕೂಡ ಇದೊಂದು ಬೆಸ್ಟ್ ತರಕಾರಿ ಅಂತಲೇ ಹೇಳ್ಬಹುದು. ನಾವು ಜ್ಯೂಸ್ ರೂಪದಲ್ಲಾದರೂ ಕುಡಿಬಹುದು ಅಥವಾ ಅಡುಗೆಯಲ್ಲಾದರೂ ಬಳಸಬಹುದು. ನಾರ್ಮಲ್ ಆಗಿ ತುಂಬ ಜನಕ್ಕೆ ನಿದ್ದೆಯ ಸಮಸ್ಯೆ ಎಲ್ಲ ಇರೋದೇ ಸ್ಟ್ರೆಸ್ ಅಥವಾ ಏನಾದರೂ ಒತ್ತಡ, ಮಾನಸಿಕ ಒತ್ತಡ ಎಲ್ಲ ಇದ್ದಾಗ. ಸೊ ಅದನ್ನೆಲ್ಲ ಇದು ದೂರ ಮಾಡೋದ್ರಿಂದ ನಿದ್ದೆ ಕೂಡ ಆರಾಮಾಗಿ ಆಗುತ್ತೆ, ಚೆನ್ನಾಗಿ ನಿದ್ದೆ ಬರೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನೊಂದು ಬೆನಿಫಿಟ್ ವೆರಿ ಇಂಪಾರ್ಟೆಂಟ್ ಹೇಳಲೇಬೇಕಂತ ಹೇಳಿದರೆ, ಇವಾಗ ತುಂಬ ಜನರಿಗೆ ಕಾಡ್ತಾ ಇರುವಂತಹ ಸಮಸ್ಯೆ ಅಂತ ಹೇಳಿದರೆ ಕೂದಲು ಬೇಗನೆ ಬಿಳಿಯಾಗೋದು. ಇದಕ್ಕೆ ನಮ್ಮ ದೇಹದಲ್ಲಿ ಕೆಲವೊಂದು ಪೋಷಕಾಂಶಗಳ ಕೊರತೆ ಕೂಡ ಕಾರಣ ಆಗುತ್ತೆ. ಸೊ ಇದೆಲ್ಲವನ್ನ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಸೋರೆಕಾಯಿ ಹೆಲ್ಪ್ ಮಾಡುತ್ತೆ. ಕೂದಲು ತುಂಬ ಬೇಗ ಬಿಳಿ ಆಗಬಾರ್ದು ಅಂತ ಇದ್ರೆ ನಾವು ಆವಾಗವಾಗ ಈ ಸೋರೆಕಾಯಿನ ಬಳಸೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನೊಂದು, ಜೀರ್ಣಕ್ಕೆ ತುಂಬಾನೇ ಒಳ್ಳೆಯದಿದು. ಇದರಲ್ಲಿರುವಂತಹ ಫೈಬರ್ ಕಂಟೆಂಟ್ ಏನಿದೆ ಜೀರ್ಣದ ಸಮಸ್ಯೆನ ದೂರ ಇಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೇನೆ ತುಂಬ ಜನ ಕೇಳಿರ್ಬೋದು ಸೋರೆಕಾಯಿ ಜ್ಯೂಸ್ ಕುಡಿತಾರೆ ಅಂತ ಹೇಳಿ. ಇದು ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ಹೊರಗೆ ಹಾಕೋದಕ್ಕೆ ಇದೊಂದು ಬೆಸ್ಟ್ ಮನೆಮದ್ದು ತರಾನೇ ವರ್ಕ್ ಆಗುತ್ತೆ. ಸೋರೆಕಾಯಿ ಜ್ಯೂಸನ್ನು ಕುಡಿಬಹುದು ಹಸಿಯಾಗಿ, ಅಥವಾ ಅಡುಗೆಯಲ್ಲಿ ಕೂಡ ನಾವು ಅವಾಗ ಅವಾಗ ಬಳಸಬಹುದು. ಈ ತರ ನಾವು ಸೋರೆಕಾಯಿನ ಕನ್ಸ್ಯೂಮ್ ಮಾಡೋದ್ರಿಂದ ದೇಹದಲ್ಲಿ ಟಾಕ್ಸಿನ್ಸ್ ಏನಾದರೂ ಇದ್ರೆ ಅದು ಹೊರಗೆ ಹೋಗೋದ್ರಿಂದ ನಮ್ಮ ಚರ್ಮಕ್ಕೆ ಎಲ್ಲ ತುಂಬಾನೇ ಒಳ್ಳೆಯದು, ಹಾಗೇನೆ ಬ್ಲಡ್ಗೆ ಕೂಡ ತುಂಬಾನೇ ಒಳ್ಳೆಯದು. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದ್ಕೊಂಡು ಡೈಲಿ ಸೋರೆಕಾಯಿನೇ ತಿನ್ನೋದು ಅಥವಾ ಡೈಲಿ ಅದರ ಜ್ಯೂಸನ್ನೇ ಕುಡಿಯೋದು ಅಷ್ಟೊಂದು ಒಳ್ಳೆಯದಲ್ಲ. ಯಾವಾಗಲೂ ಕೂಡ ಯಾವುದೇ ಆಗಲಿ ಒಂದು ನಿಯಮಿತವಾಗಿ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಸೊ ವಾರದಲ್ಲಿ ಒಂದು ಅಥವಾ ಎರಡು ಸಾರಿ ಕೂಡ ನಾವು ಇದನ್ನು ಬಳಸಬಹುದು. ನೋಡಿದ್ರಲ್ಲ, ಸೋರೆಕಾಯಿ ನಾವು ತಿನ್ನುವಂಥದ್ದು ನಮಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.